ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಿವಶಂಕರಪ್ಪ ಬ್ಯಾಡಗಿ ಅಂತ ಹೇಳಿ, ನಿವೃತ್ತ ಶಿಕ್ಷಕರು ನಾನು. ಹಾವೇರಿ ಜಿಲ್ಲಾ ಕುರುಗೊಂಡ ಹೈಸ್ಕೂಲಿನಲ್ಲಿ ಸುಮಾರು ಮೂವತ್ತ್ನಾಲ್ಕು ವರ್ಷಗಳ ಕಾಲ ಶಿಕ್ಷಕ ವೃತ್ತಿಯಲ್ಲಿ ಇದ್ದು ಉತ್ತಮ ಶಿಕ್ಷಕನೆಂದು ನಾನು ಇಲ್ಲಿ ಹೇಳಲಿಕ್ಕೆ ಒಂದು ಹೆಮ್ಮೆ ಅನಿಸುತ್ತೆ. ಸಮೀಪದಲ್ಲಿಯೇ ದೇವಗಿರಿ ಇದ್ದು ಅಲ್ಲಿ ಮೂರು ವರ್ಷಗಳ ಕಾಲ ಶಿಕ್ಷಕ ವೃತ್ತಿಯಲ್ಲಿ ಸೇವೆಯನ್ನು ಮಾಡಿ ಸುಮಾರು ಈಗ ನಮ್ಮ ಡಿವೈನ್ ಪಾರ್ಕ್ ಅಂತ ಹೇಳಿ ನಿಮಗೆಲ್ಲ ಗೊತ್ತಿರಬೇಕದು, ಸ್ವಾಮಿ ವಿವೇಕಾನಂದರ ತಾಣ ಅಂತ ಹೇಳಿ ಕರಿತೇವೆ ನಾವು ಅಲ್ಲಿ. ಅಲ್ಲಿ ಇಪ್ಪತ್ತ್ಮೂರು ವರ್ಷಗಳ ಕಾಲ ಸ್ವಾಮಿ ವಿವೇಕಾನಂದರ ಒಂದು ಆಧ್ಯಾತ್ಮಿಕ ಚಿಂತನೆಯಲ್ಲಿ ಕರ್ನಾಟಕದ ತುಂಬೆಲ್ಲ ಅಡ್ಡಾಡಿ ಸ್ವಾಮಿ ವಿವೇಕಾನಂದರು ಮಾಡಿದಂತಹ ದೇಶ ಸೇವೆ ಮತ್ತು ಮಕ್ಕಳಿಗಾಗಿ ಮಾಡತಕ್ಕಂತಹ ವಿಚಾರಧಾರೆಗಳನ್ನು ಹಂಚಿ ಈಗ ನಿವೃತ್ತಿಯಾಗಿದ್ದೇನೆ. ಸುಮಾರು ಈಗ ಅದಕ್ಕೆ ಶಿಕ್ಷಕ ವೃತ್ತಿಯಲ್ಲಿ ಮಾಡಿದಂತಹ ಸೇವೆಯ ಜೊತೆಯಲ್ಲಿ ಇವತ್ತು ನಾನು ಹೇಳ್ತಕ್ಕಂಥದ್ದು ಒಂದು ಮಾತು ಏನಪ್ಪ ಅಂದರೆ, ಇವತ್ತು ನಮ್ಮ ನಾಡು, ನಮ್ಮ ದೇಶ, ನಮ್ಮ ರಾಜ್ಯ ಏನಾಗ್ತಾಯಿದೆ ಅಂದರೆ ಯುವ ಪೀಳಿಗೆಯಲ್ಲಿ ಏನಾಗ್ತಾಯಿದೆ ಅನ್ನುವ ವಿಚಾರಧಾರೆಗಳನ್ನು ನಾನು ನಿಮಗೆ ತಿಳಿಯಬಡಲಿಕ್ಕೆ ಇಷ್ಟಪಡ್ತೇನೆ. ಉದಾಹರಣೆಗಾಗಿ ಒಂದೇ ಮಾತು ನಿಮಗೆ ಹೇಳಬೇಕು ಅಂದರೆ, ನಮ್ಮ ಯುವ ಪೀಳಿಗೆ ಇವತ್ತು ನಮ್ಮ ಶಿಕ್ಷಣ ವೃತ್ತಿಯಲ್ಲಿ ಏನಾಗ್ತಾಯಿದೆ ಅಂದರೆ, eighth, ninth, tenth, P U C ಎಲ್ಲ ಓದ್ತಾರೆ, ಓದಬೇಕು ಅಂತ ಮುಂದೆ ಬರ್ತಾರೆ. ಆದರೆ ಮುಂದೆ ಬರುವಾಗ ಏನಾಗುತ್ತೆ ಅಂದರೆ ಸ್ವಲ್ಪ ಫೇಲ್ಯೂವರ್ ಆಗ್ತಾರೆ. ಮಕ್ಕಳು ಅಂದಮೇಲೆ ಅದು ಫೇಲ್ಯೂವರ್ ಆಗ್ತಾ ಇರೋದೇ, ಅದು ಸ್ವಾಭಾವಿಕ. ಆದರೆ ಫೇಲ್ಯೂವರ್ ಆಗಬಾರ್ದು ಅನ್ನುವ ಛಲ, ಬಲ, ಹಂಬಲವನ್ನು ಪ್ರತಿಯೊಬ್ಬರೂ ಇವತ್ತು ನಾವು ತುಂಬಬೇಕು. ತಂದೆ ತಾಯಿಗಳಾಗಿರ್ಬೋದು, ಸಮಾಜ ಆಗಿರಬಹುದು, ಬೇರೆಯವರು ಆಗಿರ್ಬೋದು, ಅದನ್ನು ನಾವು ಇವತ್ತು ಆ ಮಕ್ಕಳಲ್ಲಿ ಅದನ್ನು ತುಂಬಬೇಕು. ಇವತ್ತು ಅವರಲ್ಲಿ ಕಲಿತಕ್ಕಂತಹ ಒಂದು ಪ್ರತಿಭೆ ಏನಿದೆ ಅಂದರೆ ಅವರಿಗೆ ಮುಂದೆ ಹೋಗಲಿಕ್ಕೂ ಸಹ ಆಗ್ತಾ ಇರೋದಿಲ್ಲ ಅವರಿಗೆ. ಆದರೆ ನಾವು ಅವರಿಗೆ ಆ ಪ್ರತಿಭೆಯನ್ನು ಗುರುತಿಸಿ ಏನಾದರೂ ಒಂದು ಸೇವೆಯನ್ನು ಮಾಡಲಿಕ್ಕೆ ಅವ್ರಿಗೆ ಹಚ್ಚಿ ಪ್ರತಿಭೆಯನ್ನು ಮಾಡಬೇಕು. ಅಯ್ಯೋ ನನಗೆ ಎಸ್ ಎಲ್ ಸಿ ಒಳಗೆ ಹೀಗಾಯಿತು, ಪಿ ಯು ಸಿ ಒಳಗೆ ಹೀಗಾಯಿತು, ಕಾಲೇಜ್ನೊಳಗೆ ಹೀಗಾಯಿತು ಅನ್ನುವ ಮನೋಭಾವನೆಯನ್ನು ಆ ಮಕ್ಕಳಲ್ಲಿ ಮೊದಲು ನಾವು ತರಲೇಬಾರ್ದು. Eighth, ninth, tenth, P U C, first year degree ಯಾರೇ ಇರಲಿ, ಎಲ್ಲ ಮಕ್ಕಳಲ್ಲಿ ಒಂದು ಪ್ರತಿಭೆ ಇರುತ್ತೆ, ಎಲ್ಲ ಮಕ್ಕಳಲ್ಲಿ ಒಂದು ಚೈತನ್ಯ ಇರುತ್ತೆ, ಎಲ್ಲ ಮಕ್ಕಳಲ್ಲಿಯೂ ಒಂದು ಏನಾದರೂ ಒಂದು ಮಾಡಬೇಕನ್ನುವ ಒಂದು ಜವಾಬ್ದಾರಿ ಇರುತ್ತೆ. ಆದರೆ ನಾವು ಅದನ್ನು ಕುಂಠಿತವನ್ನು ಮಾಡಲಿಕ್ಕತ್ತೀವಿ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅದಕ್ಕೆ ಅವರಲ್ಲಿ ಯಾವ ಪ್ರತಿಭೆ ಇದೆ, ಒಬ್ಬ ವಿಜ್ಞಾನದಲ್ಲಿರ್ತಾನೆ, ಒಬ್ಬ ಕಲೆಯಲ್ಲಿ ಇರ್ತಾನೆ, ಒಬ್ಬನು ಬೇರೆದ್ರೊಳಗಿರ್ತಾನೆ. ಅದನ್ನು ನಾವು ತಂದೆ ತಾಯಿಗಳು ಗುರುತಿಸಬೇಕು, ಶಿಕ್ಷಣದವರು ಗುರುತಿಸಬೇಕು, ಎಲ್ಲರೂ ಗುರುತಿಸಿ ಅವರನ್ನು ಪ್ರತಿಭೆಯನ್ನು ನಮ್ಮ ರಾಜ್ಯದಲ್ಲಿ ಎಂತೆಂತಹ ಹುಡುಗರಿದ್ದಾರೆ ಅನ್ನೋದನ್ನು ತೋರಿಸಲಿಕ್ಕೆ ಅಂತಹ ಕೆಲಸವನ್ನು ಮಾಡಲಿಕ್ಕೆ ನಾವು ಮುಂದಾಗುವಂತಹದ್ದು ಆಗಬೇಕು ಅಂತ ನನ್ನ ವಿಚಾರದೊಳಗೆ. ಯಾಕೆಂದರೆ ಇವತ್ತು ಹೈಸ್ಕೂಲಲ್ಲಿರ್ತಕ್ಕಂಥ ಇರುವಾಗ ಒಳ್ಳೆಯ ಆಟಗಾರರಿರ್ತಾರೆ, ಒಳ್ಳೆಯ ಪ್ಲೇಯರ್ಸ್ ಇರ್ತಾರೆ.
ಅವರ ಚೈತನ್ಯವನ್ನು ನಾವು ಗುರುತಿಸಿ ಹೇಳ್ತೇವೆ ಹೇಗೆ, ಹಾಗೆ ನಾವು ಅವರನ್ನು ಗುರುತಿಸುವಂತಹ ಕೆಲಸ ಆಗಬೇಕು. ವಿಜ್ಞಾನದಲ್ಲಿರ್ತಾರೆ, ಶಿಕ್ಷಣದಲ್ಲಿರ್ತಾರೆ, ಕಲೆಯಲ್ಲಿ ಇರ್ತಾರೆ. ಇವತ್ತು ಒಂದು ಬಲ್ಬ್ ತಯಾರು ಮಾಡಿದವನು ಎಷ್ಟೋ ಸಲ ಫೇಲ್ ಅವರಾಗಿದ್ದಾನೆ. ಆದರೆ ಇವತ್ತು ಪ್ರತಿಭೆಯನ್ನು ತಂದುಕೊಳ್ಳಲಿಕ್ಕೆ ಅವನು ಎಷ್ಟು ಸೋತರೂ ಸಹ ಗೆದ್ದು ಮಾಡಿದಂತಹ ಒಂದು ಯಶಸ್ಸು ಏನಿದೆ ಅದನ್ನು ನಾವು ಮಕ್ಕಳಲ್ಲಿ ತುಂಬಬೇಕು. ಮಗು, ನೀನೇನು ವಿಚಾರ ಮಾಡಬೇಡ, ಫೇಲ್ಯೂರ್ ಆಗಬೇಡ, ನಿನ್ನಲ್ಲಿ ಅಂತ ಒಂದು ಯಶಸ್ಸು ಇದೆ ಅಂತ ಹೇಳಿ. ಉದಾಹರಣೆಗೆ ನಿಮಗೆ ಹೇಳಬೇಕು ಅಂದರೆ, ಒಬ್ಬರ ಅಂಗವಿಕಲಳು ಮೌಂಟ್ ಹತ್ತಿದ್ಲು ಅಂದರೆ ಆ ಪರ್ವತವನ್ನೇ ಹತ್ತಿ ಯಶಸ್ಸನ್ನು ಗಳಿಸಿದ್ಲು. ಕಾರಣ ಅವಳಲ್ಲಿರ್ತಕ್ಕಂಥ ಒಂದು ಚೈತನ್ಯ, ಅವಳಲ್ಲಿರ್ತಕ್ಕಂಥ ಒಂದು ಗುರಿ. ಅದಕ್ಕೆ ನಾವೇನು ಹೇಳ್ತೇವೆ ಅಂದರೆ, ಮುಂದೆ ಗುರಿ ಇರಬೇಕು, ಹಿಂದೆ ಗುರಿ ಇರಬೇಕು, ಮುಂದೆ ಗುರಿ ಇರಬೇಕು, ಹಿಂದೆ ಗುರಿ ಇರಬೇಕು. ಹಾಗೆ ನಾವು ಇದ್ದಾಗ ಆ ಮಕ್ಕಳಲ್ಲಿರ್ತಕ್ಕಂತಹ ಚೈತನ್ಯವನ್ನು ಬೆಳೆಸಲಿಕ್ಕೆ ಸಾಧ್ಯ ಇದೆ. ಇವತ್ತು ಕ ಹೈಸ್ಕೂಲ್ ಇರಲಿ, ಬೇರೆ ಇರಲಿ, ಮತ್ತು ಶಿಕ್ಷಣ ಸಂಸ್ಥೆಗಳಲ್ಲಿ ಇವತ್ತೇನಾಗಬೇಕಾಗಿದೆ ಅಂದರೆ, ಪ್ರತಿಯೊಬ್ಬರೂ ಸಹ ಇವತ್ತು ಹೊಡೆತ ಕಡಿಮೆ ಆಗಿದೆ, ಆ ಪ್ರಸಂಗ ಇರ್ಬೋದು, ಆದರೆ ಅದನ್ನು ಸಹ ನಮಗಿವತ್ತು ಬೇಕು. ಒಂದು ಮೂರ್ತಿ ಇವತ್ತು ಹೊರಗೆ ಬರಬೇಕಾದ್ರೆ ಕೆತ್ತಲೇಬೇಕು, ಅದನ್ನು ಕಟ್ಟಲೇಬೇಕು, ಆವಾಗ ಮೂರ್ತಿ ಆಗುತ್ತೆ. ಹಾಗೆ ಇವತ್ತು ಒಬ್ಬ ವಿದ್ಯಾರ್ಥಿ ಇದ್ದಾನೆ, ಕ್ರೀಡಾಪಟು ಇದ್ದಾನೆ, ವಿಜ್ಞಾನಿ ಇದ್ದಾನೆ, ಒಂದು ಮಕ್ಕಳಲ್ಲಿ ಏನೋ ಒಂದು ಪ್ರತಿಭೆ ಇದೆ, ಆ ಪ್ರತಿಭೆಯನ್ನು ಹೊರಗೆ ತರಬೇಕು ನಾವು. ಅದನ್ನು ತರಬೇಕಾದ್ರೆ ತಂದೆ ತಾಯಿಗಳ ಶ್ರಮನೂ ಇರಬೇಕು, ಶಿಕ್ಷಕರ ಶ್ರಮ ಇರಬೇಕು, ಸರ್ಕಾರದ ಶ್ರಮ ಇರಬೇಕು. ಇದು ಯಾಕೆಂದರೆ ನಾ ಮೂರು ಯಾಕೆ ಹೇಳಿದೆ ಅಂದರೆ, ಇದು ಮೂರು ಅನ್ನೋದು ಒಂದು ಅಲಿಗುಂಡು. ಈ ಮೂರು ಸೇರಿದಾಗ ಮಾತ್ರ ನಮ್ಮಲ್ಲಿರ್ತಕ್ಕಂತಹ ಮಕ್ಕಳು, ನಮ್ಮಲ್ಲಿರ್ತಕ್ಕಂತಹ ಯುವ ಪ್ರತಿಭೆ ಇವತ್ತು ಹೈಸ್ಕೂಲು, ಕಾಲೇಜು, ಡಿಗ್ರಿ ಒಳಗಿರಬಹುದು. ಆ ಡಿಗ್ರಿಗಳಲ್ಲಿರ್ತಕ್ಕಂತಹ ಕಾಲೇಜಿನ ಹುಡುಗರಲ್ಲಿ ಅಥವಾ ಡಿಗ್ರಿ ಕಾಲೇಜಿನಲ್ಲಿರ್ತಕ್ಕಂಥವ್ರ ಪ್ರತಿಭೆಯನ್ನು ನಾವು ಗುರುತಿಸಲಿಲ್ಲ ಅಂದರೆ ನಮ್ಮ ಮಾ ದೇಶದಲ್ಲಿರ್ತಕ್ಕಂತಹ ಯುವ ಪೀಳಿಗೆ, ಅದಕ್ಕೆ ಸ್ವಾಮಿ ವಿವೇಕಾನಂದರು ಹೇಳ್ತಿದ್ರು, ಯಾವುದೇ ಒಂದು ಮಾತನ್ನು ಹೇಳ್ತಿದ್ದ ಅಂದರೆ, ಏಳಿ, ಎದ್ದೇಳಿ, ಜಾಗೃತಗೊಳ್ಳಿ, ಈ ದೇಶವನ್ನು ಎಚ್ಚರಿಸುವಂತಹ ಶಕ್ತಿ ನಿಮ್ಮಲ್ಲಿದೆ, ಅಂತಹ ಒಂದು ಶಕ್ತಿಯನ್ನು ಪಡೆದುಕೊಳ್ಳಲಿಕ್ಕೆ ನಿಮ್ಮಲ್ಲಿ ಒಂದು ಚೇತನ ಇದೆ, ಆ ಚೇತನವನ್ನು ಬೆಳೆಸಿಕೊಳ್ಳಲಿಕ್ಕೆ ನಿಮ್ಮಲ್ಲಿರ್ತಕ್ಕಂತಹ ಒಂದು ಪ್ರತಿಭೆಯನ್ನು ತಂದೆ ತಾಯಿಗಳಾಗಿರಬಹುದು, ಶಿಕ್ಷಕರೇ ಇರಬಹುದು, ಏನೇ ಇರ್ಬೋದು, ಅದನ್ನೆಲ್ಲ ಮಾಡಬೇಕು. ಇನ್ನು ಅದರ ಜೊತೆಗೆ ಇನ್ನೇನಪ್ಪ ಅಂದರೆ, ನಮ್ಮ ಯುವ ಪೀಳಿಗೆ ಒಳಗಿರ್ತಕ್ಕಂಥದ್ದು ಏನಪ್ಪ ಅಂದರೆ ದುಶ್ಚಟಗಳು. ಆ ದುಶ್ಚಟಗಳನ್ನು ಇವತ್ತು ನಾವು ಬಿಡುವಂತಹ ಕೆಲಸಗಳನ್ನು ಮೊಟ್ಟ ಮೊದಲನೆಯದಾಗಿ ಮಾಡಬೇಕು. ಯಾವಾಗ ನಾವು ಆ ಹ್ಯಾಬಿಟ್ಸ್ಗೆ ಅಂಟಿಕೊಳ್ತೇವೆಯೋ ನಮ್ಮಲ್ಲಿರ್ತಕ್ಕಂತಹ ದುಶ್ಚಟಗಳಿಂದ ನಮ್ಮಲ್ಲಿರ್ತಕ್ಕಂತಹ ವಿದ್ಯಾರ್ಹತೆ ಕಡಿಮೆ ಆಗುತ್ತೆ. ವಿದ್ಯಾರ್ಹತೆ ಕಡಿಮೆ ಆಗುತ್ತೆ ಅಂದರೆ ಕಾರಣ ಏನಪ್ಪ ಅಂದರೆ ನಮ್ಮಲ್ಲಿರ್ತಕ್ಕಂತಹ ದುಶ್ಚಟಗಳು, ಅದನ್ನೆಲ್ಲ ಕಡಿಮೆ ಮಾಡಬೇಕು. ಅದರೊಳಗೆ ಪಾಲಕರು ಏನು ಮಾಡಬೇಕಪ್ಪ ಅಂದ್ರೆ, ಮೊಟ್ಟ ಮೊದಲನೆಯದಾಗಿ ಒಂದು ಸಾಯಂಕಾಲ ಒಂದು ತಾಸಾದರೂ ಮಕ್ಕಳ ಜೊತೆಯಲ್ಲಿ ಇರಬೇಕು. ನಾವು ಏನು ಮಾಡ್ತಾಯಿದ್ದೀವಿ, ಮಕ್ಕಳಿಗೆ ಏನು ಕಲಿಸಿಕೊಡ್ತಾ ಇದ್ದೀವಿ, ಏನು ಹೇಳಿಕೊಟ್ಟಿದ್ದಾರೆ, ಅದರೊಳಗೆ ತಂದೆ ತಾಯಿಗಳು ಸಪೋರ್ಟ್ ಮಾಡಿದ್ದೇ ಆದರೆ ಆ ಮಕ್ಕಳಲ್ಲಿರ್ತಕ್ಕಂತಹ ಪ್ರತಿಭೆಗೆ ನಾವು ಸ್ಕೋಪ್ ಕೊಡಬೇಕಾಗತ್ತೆ. ನಮ್ಮ ಮಕ್ಕಳಲ್ಲಿರ್ತಕ್ಕಂತಹ ಪ್ರತಿಭೆಯನ್ನು ಸ್ಕೋಪೇ ಕೊಡೋದಿಲ್ಲ. ಹೇ ಓದ್ಕೊಂತ ಅಂದ್ಬಿಡು, ಹೋಗ್ಕೊಂತ ಅಂದ್ಬಿಡು, ಅದೆಲ್ಲ ಇಂಪಾರ್ಟೆಂಟ್. ತಂದೆ ತಾಯಿಗಳು ಹಡದ ಮೇಲೆ ತಂದೆ ತಾಯಿಗಳ ಜವಾಬ್ದಾರಿ ಇದೆ, ಶಿಕ್ಷಕರ ಜವಾಬ್ದಾರಿ ಇದೆ, ಸರ್ಕಾರದ ಜವಾಬ್ದಾರಿ ಇದೆ. ಆ ಮೂವರು ಸೇರಿದಾಗ ಆ ಒಂದು ಪ್ರತಿಭೆಯನ್ನು ಗುರುತಿಸಿಕೊಂಡಾಗ ನಾವು ಮಾತ್ರ ಅದನ್ನು ಆ ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ಗುರುತಿಸಿ ನೀನು ಹೀಗೇ ಮಾಡು, ಹೀಗೇ ಕಲಿ, ಹೀಗೇ ನೀನು ಮುಂದೆ ಹೋಗು ಅಂದಾಗ ಮಾತ್ರ ಆಗುತ್ತೆ. ನಿಮಗೆ ಒಂದು ಉದಾಹರಣೆಯನ್ನು ಕೊಡಬೇಕು ಅಂದರೆ, ಒಂದು ನೂರು ಮೀಟರ್ ಓಟ ಅಂತ ಇದೆ. ಈಗ ಆ ನೂರು ಮೀಟರ್ ಓಟದಲ್ಲಿ ನಾವೆಲ್ಲ ಏನು ಮಾಡ್ತೇವೆ, ಫಿಸಿಕಲ್ ಟೀಚರ್ ಆದಂಥವರು, ನೋಡು ನಿನ್ನ ಗುರಿ ಅಲ್ಲಿರಬೇಕು, ನೂರು ಮೀಟರ್ನ ಓಟದಲ್ಲಿ ಗುರಿ ಇರಬೇಕು, ಹಿಂದೆ ಮುಂದೆ ನೋಡಬಾರ್ದು. ಆ ಮಾಡಿದಾಗ ನಿನಗೆ ನೂರು ಮೀಟರ್ ಓಡುವುದಕ್ಕೆ ಒಂದು ಯಶಸ್ಸು ಬರುತ್ತೆ ಅಂತ ನಾವು ಕಾರಣವನ್ನು ಕೊಟ್ಟು ಹೇಳ್ತೇವೆ. ಆವಾಗ ಅವ ಏನು ಮಾಡ್ತಾನಂದರೆ ನೂರು ಮೀಟರ್ ಗುರಿಯನ್ನಿಟ್ಟು ಆ ಒಂದು ಯಶಸ್ಸನ್ನು ಕಾಣಲಿಕ್ಕೆ ಅವನು ಯಶಸ್ಸಾಗ್ತಾನೆ. ಓಹೋ, ಹಾಗಾದರೆ ನನ್ನ ಗುರಿ ಮುಂದಿರಬೇಕು ಅನ್ನುವ ಛಲ, ಬಲ, ಹಂಬಲವನ್ನು ತುಂಬಬೇಕಾದಂಥವರು ಇವತ್ತು ಸಮಾಜನೂ ಆಗಬೇಕು, ಶಿಕ್ಷಕರು ಆಗಬೇಕು, ಮತ್ತು ಅವ್ರ ಹಿಂದಿರ್ತಕ್ಕಂತಹ ಸರ್ಕಾರ ಅವರಿಗೆಲ್ಲ ಪ್ರೋತ್ಸಾಹವನ್ನು ಕೊಡ್ತಕ್ಕಂಥದ್ದು ಒಂದು ವ್ಯವಸ್ಥಿತವಾದದ್ದು ಆಗಬೇಕು. ವ್ಯವಸ್ಥಿತೆ ಇಲ್ಲದಕ್ಕೇ ಇವತ್ತಾಗಿದೆ. ಸರ್ಕಾರ ಬರೀ ಊಟ ಕೊಟ್ಟರೆ ಸಾಕಾಗೋದಿಲ್ಲ, ಸರ್ಕಾರ ಇವತ್ತು ಬರೀ ಏನು ಮಾಡಿದರೂ ಸಾಕಾಗೋದಿಲ್ಲ. ಆ ಮಕ್ಕಳ ಪ್ರತಿಭೆಯನ್ನು ಗುರುತಿಸುವಂತಹ ಒಂದು ಶಕ್ತಿ, ಅದರ ಸಾಮರ್ಥ್ಯ ಏನಿದೆ ಅನ್ನುವುದನ್ನು ನಾವು ಆಯಾ ಶಾಲೆಗಳಲ್ಲಿ, ಆಯಾ ಕಾಲೇಜುಗಳಲ್ಲಿ, ಆ ಇವುಗಳೆಲ್ಲ ಕೊಡಬೇಕು. ಎಕ್ಸಾಂಪಲ್ಲಾಗಿ ನಾನಿವತ್ತು ಶಿಕ್ಷಕ ವೃತ್ತಿಯಲ್ಲಿ ಇದ್ದಾಗಲೂ ಸಹ ಏನಿದೆ ಅಂತ ಕೇಳಿದರೆ, ಹಿಂದೆ ನಮಗೆ ನೀತಿ ಪಾಠಗಳು ಅಂತ ಬರ್ತಾಯಿದ್ವು, ದೇಶಾಭಿಮಾನದ ಪಾಠಗಳು ಅಂತ ಬರ್ತಾಯಿದ್ವು. ದೇಶಾಭಿಮಾನದ ಇವತ್ತು ಪಾಠಗಳು ಇಲ್ಲ. ಅವರಲ್ಲಿ ದೇಶಾಭಿಮಾನದ ಒಂದು ಪ್ರಜ್ಞೆಯನ್ನು ತರಬೇಕು. ಇವತ್ತು ಯುವ ಪೀಳಿಗೆಯಲ್ಲಿ ನಾವೇನು ತರಬೇಕಾಗಿದೆ ಅಂತಂದರೆ, ಮೊಟ್ಟ ಮೊದಲನೆಯದಾಗಿ ಇದು ನಮ್ಮ ದೇಶ, ಇದು ನಮ್ಮ ರಾಜ್ಯ, ಇದು ನಾವು ಅನ್ನುವ ಮನೋಭಾವನೆಯನ್ನೇ ಮೊದಲನೆಯದಾಗಿ ನಾವು ತುಂಬಿಕೊಳ್ಳಬೇಕು. ಆವಾಗ ಅವ್ರಿಗೇನು ಬರುತ್ತೆ, ಓಹೋ ನಮ್ಮ ದೇಶದಲ್ಲಿರ್ತಕ್ಕಂತಹ ವಿಚಾರ. ಇವತ್ತು ಯುವ ಪೀಳಿಗೆ ಇದೆ. ಇವತ್ತು ಆ ಯುವ ಪೀಳಿಗೆಯನ್ನು ನಾವು ಬಡಿದೆಬ್ಬಿಸಿದ್ವಿ ಅಂತಂದ್ರೆ, ಓಹೋ ನಮ್ಮ ರಾಜ್ಯ, ನಮ್ಮ ದೇಶ ಹೀಗೇ ಮಾಡಬೇಕು ಅನ್ನುವ ಛಲ, ಬಲ, ಹಂಬಲವನ್ನು ನಾವು ತುಂಬಬೇಕು. ಆವಾಗ ತುಂಬಿದಾಗ ಅವ ಮುಂದೆ ಏನು ಮಾಡ್ತಾನೆ, ಗುರಿ ಇಡ್ತಾನೆ. ಆ ಗುರಿಯೊಳಗೆ ಅವನು ಪಾಸ್ ಆಗಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಓ ನೀನು ಹೋಗು, ನೀನು ಮುಂದೆ ಅಂತ ಹೇಳಿ. ಹಾಗೆ ನಮ್ಮ ಶಿಕ್ಷಕರಾಗಿರ್ಬೋದು, ಸಮಾಜದಲ್ಲಿರ್ತಕ್ಕಂತಹ ತಂದೆ ತಾಯಿಗಳಾಗಿರ್ಬೋದು. ತಂದೆ ತಾಯಿಗಳು ಇವತ್ತೇನಾಗಿದ್ದಾರೆ ಅಂದರೆ ಟಿ ವಿ ಮುಂದೆ ಕುತ್ಕೊಂಡಂತಹ ಜವಾಬ್ದಾರಿಯನ್ನು ತೊಗೊಂಡಿದ್ದಾರೆ ಅವರು. ಅದನ್ನೇ ಸ್ವಲ್ಪ ಕಡಿಮೆ ಮಾಡಬೇಕು. ನಾವು ಟಿ ವಿಯನ್ನು ನೋಡಬಾಡ್ರಿ ಅಂತ ಹೇಳೋಂಗಿಲ್ಲ, ಆದರೆ ಉದ್ದೇಶ ಏನಿರಬೇಕು, ನಮ್ಮ ತಂದೆ ತಾಯಿಗಳು ಆ ಮಕ್ಕಳ ಮೇಲೆ ಪರಿಣಾಮ ಇರಬೇಕು. ಇದು ಒಂದಾದರೆ, ಎಷ್ಟೋ ಮಕ್ಕಳು ಕಲಿತವರು ಬಿಡ್ತಾ ಇದ್ದಾರೆ, ಶಾಲೆಯನ್ನು ಬಿಡ್ತಾ ಇದ್ದಾರೆ. ಆ ಶಾಲೆ ಬಿಟ್ಟವರಿಗೆ ನಾವೊಂದು ಪ್ರೋತ್ಸಾಹ ಕೊಡಬೇಕು. ಯಾಕೆ ಬಿಟ್ಟಿದ್ದೀಯಾ, ತಂದೆ ತಾಯಿಗಳಿಗೇನು ತೊಂದರೆ ಇದೆ, ಅದಕ್ಕೆ ಅವರಿಗೆಲ್ಲ ಏನು ತೊಂದರೆ ಇದೆ ಅದನ್ನು ಆ ಊರಿನಲ್ಲಿ ಗಣ್ಯರಿಗೆ, ಸಮಾಜಕ್ಕೆ ತಿಳಿಸಿ ಅವರನ್ನು ಮುಂದೆ ತರಲಿಕ್ಕೆ ನಾವು ಪ್ರಯತ್ನ ಮಾಡಬೇಕು. ಅತಿ ಶತದಡ್ಡನ ಇದ್ದಾನೆ ಅಂದರೆ ಬೇಡ, ಎಸ್ ಎಸ್ ಎಲ್ ಸಿ ತನಕ ಓದಲಿ, ಪಿ ಯು ಸಿ ತನಕ ಓದಲಿ, ಅವನಿಗೊಂದು ಗುರಿ ಹೇಳಬೇಕು ನಾವು ಮತ್ತೆ. ನೋಡಪ್ಪ ನಿನಗೆ ಹಿಂಗಾಗಿದೆ, ನೀನು ಮುಂದೆ ಓದೋಕ್ಕಾಗಲ್ಲ ಅಂದರೆ ನಿಮ್ಮ ತಂದೆ ತಾಯಿಯವರೇ ಗಳಿಸಿದಂತಹ ಸುಮಾರು ಆರೆಂಟು ಎಕರೆ ಜಮೀನಿದೆ, ಹತ್ತು ಎಕರೆ ಜಮೀನಿದೆ, ಇದನ್ನು ಸರಿಯಾಗಿ ಬಳಸ್ಕೊಂಡು ಹೋಗು. ಇವತ್ತು ನೋಡ್ರಿ, ಅನೇಕ ಹಳ್ಳಿಗಳಲ್ಲಿ ನಮ್ಗೆ ಏನಾದ್ರು ಒಂದು ಮಾಡಬೇಕಾತು ಅಂದರೆ, ರೈತರು ಮಾಡಬೇಕಾತು ಅಂದರೆ, ಮಕ್ಕಳೇನಾದ್ರು ಒಂದು ಮಾಡಬೇಕಾತು ಅಂದರೆ ಒಂದು ಗುರಿ ಇಟ್ಕೊಂಡು ಕೆಲಸ ಮಾಡ್ತಾರೆ. ಇವತ್ತು ಒಂದು ರೈತ ಒಂದು ಎಕರೆದೊಳಗೆ ಏನೋ ಒಂದು ಮಾಡಬೇಕಾತು ಅಂದರೆ ಗುರಿ ಇಡ್ತಾನೆ. ಹಾಗೆ ಮಕ್ಕಳಲ್ಲಿ ನಾವು ಮೊಟ್ಟ ಮೊದಲನೇದಾಗಿ ಗುರಿ ಇಡಬೇಕು. ಓಹೋ, ನಾವು ಹೀಗೆ ಮಾಡಬೇಕು ಅನ್ನುವ ಒಂದು ಶತಪಥ ಪ್ರಯತ್ನ. ಆ ಪ್ರಯತ್ನ ಇದ್ದಾಗ ಮಾತ್ರ ನಮಗೆ ಇದು ಫಲ ಕೊಡಲಿಕ್ಕೆ ಸಾಧ್ಯ. ಒಂದು ಉದಾಹರಣೆ ಕೊಡಬೇಕು ಅಂತಂದರೆ, ಇವತ್ತೊಂದು ರೈತ ಏನೋ ಒಂದು ಕೆಲಸ ಮಾಡಿದಾಗ ಒಂದು ಎಕರೆಗೆ ಇಷ್ಟು ಹತ್ತಿ ಬರುತ್ತೆ ಅಂತ ಗುರಿ ಇಟ್ಟಿರ್ತಾರೆ. ಹಂಗೆ ಮಕ್ಕಳಲ್ಲಿ ನಾವು ಅದನ್ನು ತರಬೇಕು. ಮಕ್ಕಳಲ್ಲಿ ಏನು ನೋಡಬೇಕು, ಇವತ್ತು ನಿಂದಿಷ್ಟು ಪರ್ಸೆಂಟೇಜ್ ಆಗುತ್ತೆ, ನೀನು ನೂರಕ್ಕೆ ತೊಂಬತ್ತು ತಂದೇ ತರ್ತೀಯ, ನಿನ್ನಲ್ಲಿ ಅಂತಹ ಗುರಿ ಇದೆ, ನಿನ್ನಲ್ಲಿ ಅಂತಹ ಛಲ ಇದೆ, ನಿನ್ನಲ್ಲಿ ಅಂತಹ ಮನೋಭಾವನೆ ಇದೆ, ಅದನ್ನು ನೀನು ತುಂಬಿಕೋ. ಅದರೊಳಗೆ ನಮ್ಮ ಭಗವಂತ ಇದ್ದಾನೆ ಅನ್ನೋದನ್ನು ತರಬೇಕು. ಮುಂದೆ ಗುರಿ ಇರಬೇಕು, ಹಿಂದೆ ಗುರಿ ಇರಬೇಕು ಅನ್ನುವ ಹಾಗೆ. ಹಾಗೆ ಛಲಬಲವನ್ನು ಕೊಡಬೇಕು. ಅಥವಾ ಅತಿ ಅವನಿಗೇನೂ ಆಗಲಿಲ್ಲ ಅಂದರೆ ತಂದೆ ತಾಯಿಗಳಿಗೆ ಹೇಳಿ ಇವತ್ತಿನ ರೈತ ಪೀಳಿಗೆಗೆ ಅವನನ್ನು ಕೆಲಸ ಕೊಟ್ಟರೆ ಇವತ್ತು ಉತ್ತಮ ರೈತನಾಗಲಿಕ್ಕೂ ಸಾಧ್ಯ ಇದ್ದಾನೆ. ನಾವು ಬರೇ ನೌಕರದಾರನೇ ನೋಡಬೇಕು ಅಂತ ಇಲ್ಲ, ಉತ್ತಮ ರೈತನೂ ಆಗಬೇಕಾಗಿದೆ, ಉತ್ತಮ ಪೀಕುಗಳು ಬರಬೇಕಾಗಿದೆ. ಇವತ್ತು ನಮ್ಮ ರಾಜ್ಯದಲ್ಲಿ ಅನೇಕರು ನಮ್ಮ ರೈತರು ಇವತ್ತು ಉತ್ತಮವಾದಂತಹ ಪೀಕ್ಗಳನ್ನು ತಗೊಂಡು ಬಂದು ಉತ್ತಮ ಹೆಸರನ್ನು ತೊಗೊಂಬರ್ತಾ ಇದ್ದಾರೆ ಅಂದರೆ ಅದಕ್ಕೂ ಒಂದು ಕಾರಣ ಅನೇಕ ವಿಜ್ಞಾನದ ಗುಣಮಟ್ಟದಲ್ಲಿರ್ತಕ್ಕಂತಹ ನಮ್ಮಲ್ಲಿರ್ತಕ್ಕಂತಹ ಸಾಕಷ್ಟು ವ್ಯವಸ್ಥಿತವಾಗಿರ್ತಕ್ಕಂತಹ ಮಣ್ಣಿದೆ, ಭೂಮಿಯಲ್ಲಿ ಫಲ ಇದೆ. ಆ ಫಲವನ್ನು ಹ್ಯಾಂಗೆ ತರಬೇಕು ಅದು ಗೊತ್ತಿಲ್ಲ. ಇವತ್ತು ದನವನ್ನು ಕಾಯಬೇಕಾಗಿರ್ತಕ್ಕಂತಹ ಒಂದು ಸಗಣಿ ಇದೆ, ಆ ಸಗಣಿ ನಮ್ಮಲ್ಲಿ ಇವತ್ತು ಸಿಗ್ತಾ ಇಲ್ಲ. ಆ ಸಗಣಿಯಿಂದ ಏನು ಆಗ್ತಾ ಇದೆ ಅನ್ನೋದು ಗೊತ್ತಿಲ್ಲ. ಮಕ್ಕಳಲ್ಲಿರ್ತಕ್ಕಂತಹ ಪ್ರತಿಭೆ ಏನಿದೆ ಅದನ್ನು ನಾವು ತರಬೇಕಾದರೆ, ನೋಡು ಇದನ್ನು ಹೀಗೆ ಮಾಡು, ರೈತರಾಗಿರ್ತಕ್ಕಂಥವ್ರು ನೀವು ಇದನ್ನು ಉಪಯೋಗ ಮಾಡಿಕೊಳ್ಳ್ರಿ, ಇವತ್ತೊಂದು ಏನನ್ನು ಮಾಡ್ತಾ ಇದ್ದಾರೆ ಅದರ ಮೇಲೆ ನೀನು ಗುರಿ ಇಟ್ಕೋ, ನಿನ್ನಿಂದಲೇ ಸಾಧ್ಯ ಇದೆ ಅನ್ನುವುದನ್ನು ಮಕ್ಕಳಲ್ಲಿ ತುಂಬಿದಾಗ, ಅದಕ್ಕೆ ಸ್ವಾಮಿ ವಿವೇಕಾನಂದರು ಒಂದು ಮಾಡ್ತಾರೆ, ಏಳಿ ಎದ್ದೇಳಿ ಜಾಗೃತಗೊಳ್ಳಿ, ನೀವು ಅಲ್ಲಿರ್ತಕ್ಕಂಥದ್ದು ಜಾಗೃತವಾಗಿದೆ ಅನ್ನುವ ಭಾವನೆ ಆಗಬೇಕು. ಇದಕ್ಕೊಂದು ಉದಾಹರಣೆಯನ್ನು ನಾನು ಇವತ್ತು ಶಿಕ್ಷಕರಿಗಾಗಲಿ, ಕಾಲೇಜಿನಲ್ಲಾಗಲಿ, ಸರ್ಕಾರಕ್ಕಾಗಲಿ ಕೊಡ್ತೇನೆ. ಪ್ರತಿಯೊಬ್ಬ ಪೀಳಿಗೆಯ ಮೇಲೆ ನಾವು ಮಾಡಿದಂತಹ ಕೆಲಸ ಯಶಸ್ಸಾಗಬೇಕಾತು ಅಂದರೆ ನಾವು ನಮ್ಮ ಪೀಳಿಗೆಯನ್ನು, ಯುವ ಜನತೆಯನ್ನು, ಅವರಲ್ಲಿರ್ತಕ್ಕಂತಹ ದುಷ್ಟ ಚಟಗಳನ್ನು ಮೊಟ್ಟ ಮೊದಲನೆಯದಾಗಿ ಹೊರ ಹಾಕಬೇಕು. ದುಷ್ಟ ಚಟಗಳು ಹೊರ ಹೋಗಬೇಕು. ಶಿಕ್ಷಣದ ಬಗ್ಗೆ, ಶಿಸ್ತಿನ ಬಗ್ಗೆ, ಶಿಸ್ತು ನಮ್ಮಲ್ಲಿ ಇವತ್ತು ಭಾಳ ಕಡಿಮೆ ಆಗ್ತಾ ಇದೆ. ಶಿಸ್ತು ಬರಬೇಕು, ಶಾಂತಿ ಬರಬೇಕು, ದೇಶಾಭಿಮಾನ ಬರಬೇಕು, ದೇಶ ನನ್ನದು ಎನ್ನುವ ಭಾವನೆಗಳು ಬರಬೇಕು. ಆ ಭಾವನೆಗಳನ್ನೇ ಬರಲಿಲ್ಲ ಅಂದರೆ, ದೇಶಾಭಿಮಾನನೇ ಇರಲಿಲ್ಲ ಅಂದರೆ ನಮ್ಮ ಶಿಕ್ಷಣದಲ್ಲಿ ಏನು ಬರಲಿಕ್ಕೆ ಬಾರ ಸಾಧ್ಯ ಇದೆ? ಇವತ್ತು ನಮ್ಮ ಶಿಕ್ಷಣ ಸಂಸ್ಥೆಗಳಲ್ಲಿ ಮೂರ್ನಾಲ್ಕು ಕಾರ್ಯಕ್ರಮಗಳನ್ನ, ದೇಶಾಭಿಮಾನದ ಕಾರ್ಯಕ್ರಮಗಳನ್ನು ನಾವೆಲ್ಲ ಹಮ್ತೇವೆ. ಗಾಂಧೀಜಿ ಯಾರು, ನೆಹರು ಯಾರು, ತಾತ್ಯಾ ಟೋಪಿ ಯಾರು, ಇಂಥವ್ರು ಯಾರು ಅನ್ನುವುದನ್ನು ದೇಶಾಭಿಮಾನದ ಪಾಠಗಳನ್ನು ನಮ್ಮ ಶಿಕ್ಷಣದಲ್ಲಿ ಕೊಡಬೇಕು. ಆ ಶಿಕ್ಷಣದಲ್ಲಿ ಕೊಟ್ಟಾಗ ಆ ದೇಶಾಭಿಮಾನ ಅವತ್ತು ಒಂದು ದಿನದ ಕಾರ್ಯಕ್ರಮ ಮಾಡಿದಾಗ ಅದು ಮುಗಿಲಿಲ್ಲ. ಸಂಪೂರ್ಣವಾಗಿ ದೇಶದ ಬಗ್ಗೆ, ನಾಡಿನ ಬಗ್ಗೆ, ನಮ್ಮ ಛಲ ಬಲ ಹಂಬವನ್ನು ತುಂಬುವ ಬಗ್ಗೆ ಯುವ ಪೀಳಿಗೆಯಲ್ಲಿ ಕೊಡಬೇಕು. ಯುವ ಪೀಳಿಗೆಯೇ ಇವತ್ತು ಮುಖ್ಯವಾಗಿರೋದು. ಇವತ್ತು ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಏನಾದರೂ ಮುಂದೆ ಬರಬೇಕು ಅಂದರೆ ಹದಿನೆಂಟು ವರ್ಷದ ಮೇಲ್ಪಟ್ಟು ನಲವತ್ತು ವರ್ಷದ ಹೊರಗಿನ ಎಲ್ಲ ಯುವ ಪೀಳಿಗೆ. ನಾವು ಒಂದು ಉದಾಹರಣೆ ನಿಮಗಿಲ್ಲಿ ಕೊಡಬೇಕು ಅಂದರೆ, ನಮ್ಮ ಡಿವೈನ್ ಪಾರ್ಕಿನಲ್ಲಿ ಹದಿನೆಂಟು ವರ್ಷದ ಮೇಲೆ ನಲವತ್ತು ವರ್ಷದ ಒಳಗಿರ್ತಕ್ಕಂತಹ ಪೀಳಿಗೆಗೆ ನಾವು ಕೊಡ್ತೇವೆ, ಏಳಿ ಎದ್ದೇಳಿ ಜಾಗೃತಗೊಳ್ಳಿ ಅಂತ. ಯಾಕೆ ಜಾಗೃತಗೊಳ್ಳಬೇಕು ಅಂದರೆ, ಈ ದೇಶ ನಿಮ್ಮದು, ಈ ನಾಡು ನಿಮ್ಮದು, ಈ ಭೂಮಿ ನಿನ್ನದು, ಆದರೆ ನೀನು ಮಾಡುವ ಕೆಲಸ ಸಾಕಷ್ಟಿದೆ. ಸೋಮಾರಿಯಾಗಬೇಡ, ಛಲ ಬಲ ಹಂಬಲವನ್ನು ತುಂಬಿಕೋ, ದುಶ್ಚಟಗಳಿಗೆ ಬಲಿಯಾಗಬೇಡ.